ಕಾಲ್ತುಳಿತದಲ್ಲಿ ಮೃತಪಟ್ಟ ಅಕ್ಷತಾ ಅಂತ್ಯಕ್ರಿಯೆ. ಒಂದು ವರ್ಷದ ಹಿಂದೆಯಷ್ಟೇ ಮದುವೆಯಾಗಿದ್ದು ಅಕ್ಷತಾ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದಲ್ಲಿ ಅಂತ್ಯಕ್ರಿಯೆ. ಪತ್ನಿಯನ್ನ ಕಳ್ಕೊಂಡು ದಿಗ್ಭ್ರಾಂತರಾಗಿದ್ದಾರೆ ಪತಿ ಆಶಯ್. ಅದ್ದೂರಿಯಾಗಿ ಮದುವೆಯಾಗಿತ್ತು ಈ ಜೋಡಿದು. ಕಣ್ಣೆದುರೇ ಪತ್ನಿಯನ್ನ ಕಳ್ಕೊಂಡ್ರು ಆಶಯ್. ಅಕ್ಷತಾ ಅಂತ್ಯ ಸಂಸ್ಕಾರವನ್ನ ಪೋಷಕರು ನೆರವೇರಿಸಿದ್ದಾರೆ. ಪತ್ನಿ ಜೊತೆಗೆ ನಿನ್ನೆಯ ಒಂದು ಸೆಲೆಬ್ರೇಷನ್ ಅಲ್ಲಿ ಭಾಗಿಯಾಗಬೇಕು, ಆರ್ ಸಿ ಬಿ ಆಟಗಾರರನ್ನ ಹತ್ತಿರದಿಂದ ನೋಡಬೇಕು, ಕಣ್ತುಂಬಿಕೊಳ್ಬೇಕು ಅನ್ನೋ ಹಂಬಲದಿಂದ ಬಂದಿದ್ರು. ಆ ಆಸೆ, ಆ ಕನಸು ಈ ರೀತಿಯಾಗಿ ದುಃಖಕ್ಕೆ ದೂಡ್ಬಿಟ್ಟಿದೆ. ಪತ್ನಿಯನ್ನ ಕಳ್ಕೊಂಡು ಪತಿ ಕಣ್ಣೀರನ್ನ ಹಾಕ್ತಾ ಇದ್ರೆ, ಮಗಳನ್ನ ಕಳ್ಕೊಂಡು ಹೆತ್ತವರು ನೋವು ತಿಂತಿದ್ದಾರೆ. ಬಾಳಿ ಬದುಕಬೇಕಾದಂತಹ ಮಗಳು ಸಾಕಷ್ಟು ಕನಸುಗಳನ್ನ ಇಟ್ಕೊಂಡು ಮದುವೆ ಮಾಡಿಕೊಟ್ಟಿದ್ರು, ಅದೆಲ್ಲವೂ ಕೂಡ ಮಣ್ಣಲ್ಲಿ ಮಣ್ಣಾಗಿ ಹೋಗಿದೆ.